ಚಾತುರ್ಮಾಸ್ಯದಲ್ಲಿ ಒಂದು ದಿನ ಶ್ರೀಮದ್ ಸತ್ಯಧ್ಯಾನ ತೀರ್ಥರು ತೀರ್ಥವನ್ನು ಭಕ್ತರಿಗೆ ಕೊಡುತ್ತಿದ್ದರು. ಆಗ ದೂರದಲ್ಲಿ ನಿಂತ ಒಬ್ಬ ಬಾಲಕನನ್ನು ಶ್ರೀಮದ್ ಸತ್ಯಧ್ಯಾನ ತೀರ್ಥರು ಕಂಡರು.
ಏ ಮಗು, ಬಾಯಿಲಿ. ನಾನು ಪ್ರತಿದಿನ ನೋಡ್ತಾ ಇದ್ದೀನಿ, ಅಲ್ಲಿವರೆಗೂ ಬರ್ತೀಯಾ ಹಾಗೆ ಹೋಗ್ತೀಯಾ? ಯಾಕೆ ನಿಂಗೆ ರಾಮದೇವ್ ಪ್ರಸಾದ ಬೇಡೇನು?
ಸ್ವಾಮಿ, ನಾನು ರಾಮದೇವ್ ಪ್ರಸಾದೇನೋ ಸ್ವೀಕರಿಸ್ತೀನಿ, ಆದ್ರೆ ನಮ್ಮ ಹತ್ರ ಪಂಚೆ ಇಲ್ವಲ್ಲ, ಪಂಚೆ ಇಲ್ಲಾರ್ದೆ ಊಟಕ್ಕೆ ಹೆಂಗ್ ಕೊಡೋದು?
<laughs> ಹಾಗೇನು ದಿವಾನ್ರೆ, ಈ ಹುಡುಗಂಗ್ ಒಂದು ಪಂಚೆ ವ್ಯವಸ್ಥೆ ಮಾಡಿ. ನಿನ್ ಕಷ್ಟ ಬಗೆಹರಿತಲ್ಲ?
ನಾವು ಪಂಚೆ ಉಟ್ಕೊಂಡು ಊಟವನ್ನು ಮಾಡ್ಬೋದು, ಆದ್ರೆ ನನ್ನ ಅಂಗಿಯನ್ನು ಯಾರಾದ್ರೂ ಕದ್ದುಕೊಂಡು ಹೋದ್ರೆ?
<laughs> ನಿನ್ನ ಕಷ್ಟ ನನಗೆ ಅರ್ಥ ಆಗತ್ತೆ. ನಿನ್ನ ಅಂಗಿ ಸ್ವತಃ ನಾವೇ ಕಾಯ್ತೀವಿ.
ಅಂತಹ ಮಹಾನುಭಾವರು, ಮಹಾ ಮೇಧಾವಿಗಳು, ಉತ್ತರಾದಿ ಮಠಾಧೀಶರಾದ ಶ್ರೀಮದ್ ಸತ್ಯಧ್ಯಾನ ತೀರ್ಥರು ಒಬ್ಬ ಭಕ್ತನಿಗೆ ರಾಮದೇವರ ಪ್ರಸಾದ ಸಿಗುತ್ತದೆ ಎಂದರೆ ಬಟ್ಟೆಯನ್ನು ಕಾಯಲು ಸಿದ್ಧರಾದರು.
ಬಾ ನನ್ ಜೊತೆ.
ಶ್ರೀ ಶ್ರೀ ಸತ್ಯಧ್ಯಾನ ತೀರ್ಥ ಗುರು ಮಹಾರಾಜ ಕೀ.